ಬೇಕು. ರೈತರ ಸಂಕಷ್ಟವನ್ನು ನೋಡಲೇಬೇಕು, ನೋಡಲೇಬೇಕು, ಬೇಕೇ ಬೇಕು.
ರೈತರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ರವಿ ದೇಗಾಂವ್ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಎಸ್ ವೀಕ್ಷಕರೇ, ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕರ್ನಾಟಕ ನವನಿರ್ಮಾಣ ಸೇನೆಯಿಂದ ಚಿಣಮಗೇರಾದ ಕೆಪಿಆರ್ ಸಕ್ಕರೆ ಕಾರ್ಖಾನೆ ಎದುರು ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಕರ್ನಾಟಕ ನವನಿರ್ಮಾಣ ಸೇನೆಯ ಜಿಲ್ಲಾಧ್ಯಕ್ಷರಾದ ರವಿ ದೇಗಾಂವ್, ಕೆಪಿಆರ್ ಸಕ್ಕರೆ ಕಾರ್ಖಾನೆಯವರು ಕಲುಷಿತ ನೀರು ಮತ್ತು ಕಲುಷಿತ ಗಾಳಿಯಿಂದ ಸುತ್ತಮುತ್ತಲಿನ ಗ್ರಾಮಸ್ಥರ ಜಮೀನುಗಳಿಗೆ ಹಾನಿಯಾಗುತ್ತಿರುವುದು ಮತ್ತು ಕಾರ್ಖಾನೆಯ ಹೊಲಸು ನೀರು ಹತ್ತಿರದ ಗ್ರಾಮಗಳಲ್ಲಿ ಬೋರ್ವೆಲ್ಗಳಲ್ಲಿ ಬರುತ್ತಿರುವುದು ಕಂಡುಬಂದಿದ್ದು, ಕಾರ್ಖಾನೆ ಪ್ರಾರಂಭದ ಸಮಯದಲ್ಲಿ ರೈತರ ಜಮೀನು ಖರೀದಿ ಮಾಡುವಾಗ ಕಾರ್ಖಾನೆಯಲ್ಲಿ ಸ್ಥಳೀಯರಿಗೆ ಉದ್ಯೋಗ ನೀಡುತ್ತೇವೆ ಎಂದು ಹೇಳಿ ಇದೀಗ ಉದ್ಯೋಗ ನೀಡದೆ ವಂಚನೆ ಮಾಡುತ್ತಿರುವುದು ಕಾರ್ಖಾನೆಯಿಂದ ಸಾರ್ವಜನಿಕರಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತೊಂದರೆಯಾಗುತ್ತಿದೆ ಎಂದರು. ಪ್ರತಿಭಟನೆಯ ಸ್ವರೂಪ ಹೆಚ್ಚಾಗುತ್ತಿದ್ದಂತೆ ಸ್ಥಳಕ್ಕೆ ಧಾವಿಸಿದ ಕಾರ್ಖಾನೆಯ ನಿರ್ದೇಶಕ ಕೂಡಲೇ ರೈತರ ಎಲ್ಲ ಬೇಡಿಕೆಗಳನ್ನು ಈಡೇರಿಸುತ್ತೇನೆ ಎಂದು ಆಶ್ವಾಸನೆ ನೀಡಿದರು. ಪ್ರತಿಭಟನೆಯಲ್ಲಿ ರವಿದೇಗಾಂವ್, ಬಂದರವಾಡ್ ಗ್ರಾಮದ ಶಾಂತಲಿಂಗೇಶ್ವರ ಮಹಾಸ್ವಾಮೀಜಿ, ಶರಣು ಪಾಟೀಲ್, ಚಂದ್ರಶಾ ಜಮಾದಾರ್, ದತ್ತು ಜಮಾದಾರ್, ಮಹಂತಪ್ಪ ಅವರಾದಿ, ನಾಗಣ್ಣ ಮೇಳ್ಕುಂದಿ, ಮಡಿವಾಳಪ್ಪ ಗೌಡೇನರ್, ಅಂಬಾರಾಯ್ ಕಲ್ಶೆಟ್ಟಿ, ನಾಗಣ್ಣ ಅವರಾದಿ, ಶಿವರಾಜ್ ಬಂದೆ, ಶಂಕರ್ ಕಲ್ಶೆಟ್ಟಿ, ಗುಂಡೂರಾವ್ ಬಂದರ್ವಾಡ್, ಮೆಹಬೂಬ್ ಚೌಡಾಪುರ್, ಹನುಮಂತ್ ಮೋಟೆ, ಅನಂತ್ ಜಮಾದಾರ್, ಸಾಯಿಬಣ್ಣ ಜಮಾದಾರ್, ಹರೀಶ್ ಶಾಸನಕೆರೆ ಉಪಸ್ಥಿತರಿದ್ದರು.
ಕೆಪಿಆರ್ ಕಾರ್ಖಾನೆ ಸುಮಾರು ವರ್ಷಗಳಿಂದ ರೈತರ ಮೇಲೆ ದಬ್ಬಾಳಿಕೆ, ರೈತರಿಗೆ ಅನ್ಯಾಯವನ್ನು ವಂಚನೆ ಮಾಡುತ್ತಾ ಇವತ್ತು ನಾವು ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು, ಸುಮಾರು ರೈತ ಬಾಂಧವರು, ಸುಮಾರು ಯುವಕರು ಜೊತೆಗೂಡಿ ಇವತ್ತೇನು ಕೆಪಿಆರ್ ಕಾರ್ಖಾನೆ ರೈತರಿಗೆ ಏನು ಅನ್ಯಾಯ ಮಾಡ್ತಾಯಿದೆ, ಹೊಲಸು ನೀರು ಮತ್ತು ಇವತ್ತು ಏನು ಬೆಳೆಯನ್ನು ಸುತ್ತಮುತ್ತ ಹೊಲಗಳಿಗೆ ಏನಿವತ್ತು ಹೊಟ್ಟು ಹೋಗಿ ಪೂರಾ ಬೆಳೆ ಹಾಳಾಗುತ್ತಂತ ವಿಷಯವನ್ನು ಇಟ್ಟುಕೊಂಡು ಇವತ್ತು ಕರ್ನಾಟಕ ನವನಿರ್ಮಾಣ ಸೇನೆ ರೈತರ ಪರ ರೈತರ ಸಂಘಟನೆ ವತಿಯಿಂದ ಇವತ್ತು ನಾವು ಹೋರಾಟ ಮಾಡ್ತಾಯಿದ್ದೇವೆ. ಯಾವ ನಿಟ್ಟಿನಲ್ಲಿಯಪ್ಪ ಅಂತಂದರೆ, ನಾನು 3 ತಿಂಗಳ ಹಿಂದೆ ರೈತರ ಸಂಕಷ್ಟ ಇದೆ, ರೈತರಿಗೆ ಇವತ್ತು ವಿಷದ ನೀರು ಕುಡಿದು ಬದುಕ್ತಾ ಇದ್ದಾರೆ, ರೈತರು ಇವತ್ತು ಆರೋಗ್ಯದಿಂದ ಹದಗೆಟ್ಟುತ್ತಾರೆ, ರೈತರಿಗೆ ಇವತ್ತು ಬೆಳೆ ಹಾನಿಯಾಗಿದೆ, ರೈತರ ತೊಗರಿ ಮೇಲೆ ಹೊಟ್ಟು ಬಿದ್ದು ನಿಮ್ಮ ಕಾರ್ಖಾನೆಯ ಹೊಟ್ಟನ್ನು ಬಿದ್ದು ಪೂರಾ ಬೆಳೆ ಹಾಳಾಗಿ ಇವತ್ತು ಯಾವುದೂ ಕೂಡ ರೈತರಿಗೆ ಧ್ವನಿ ಎತ್ತಿದ್ದೀವಿ. ಆದರೆ ಕೂಡ ಇಲ್ಲಿವರೆಗೂ ಸ್ಪಂದನೆ ಮಾಡಿಲ್ಲ. ನಾನು ಮತ್ತೆ ಒಂದೇ ತಿಂಗಳಿಂದ ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿದ್ದೀನಿ, ಮಾನ್ಯ ದಂಡಾಧಿಕಾರಿಗಳಿಗೆ ಗಮನಕ್ಕೆ ತಂದೀನಿ, ಸಂಬಂಧಪಟ್ಟ PDOರಿಗೆ ಗಮನಕ್ಕೆ ತಂದೀನಿ. ಇವರು ಕೆಪಿಆರ್ ಕಾರ್ಖಾನೆದವರು ಯಾವುದು ಕುಮ್ಮಕ್ಕಿಲ್ಲಿಂದ ಯಾವ ಮನೆ ಹಾಳ ರಾಜಕಾರಣಿ ಇವರಿಗೆ ಬೆಂಬಲ ಕೊಡುತ್ತಾನೋ, ರೈತರಿಗೆ ಇವತ್ತು ಅನ್ಯಾಯ ಆಗಿದೆ ಅಂದ್ರೂ ಕಿವಿನೂ ಕೇಳಲಿಲ್ಲ, ಇವತ್ತು ಕಣ್ಣು ನೋಡಲಿಲ್ಲ. ಹಂಗಾಗಿ ಇವತ್ತು ನಾವು ಸತ್ಯಾಗ್ರಹ ಕೂತಿದ್ದೇವೆ. ಶ್ರೀಗಳು ಬಂದಿದ್ದಾರೆ, ಸುಮಾರು ಇನ್ನು ರೈತ ಬಾಂಧವರು ಬರ್ತಾ ಇದ್ದಾರೆ. ಇನ್ನೂ ಕೂಡ ರೈತರು ಬಂದು ಈ ಹೋರಾಟ ನಮ್ಮ ನ್ಯಾಯ ಸಿಗೋವರೆಗೂ ಬಿಡುವುದಿಲ್ಲ ಅಂತಂದು ಇವತ್ತು ನಾವು ಆಗ್ರಹ ಇದೆ. ಮತ್ತು ಏನು ರೈತರಿಗೆ ಇವತ್ತು ನಾವು ಬೇಡಿಕೆಗಳನ್ನು ಏನು ಇಟ್ಟಿದ್ದೇವೆ, ಅದನ್ನು ಇವತ್ತು ಈಡೇರಿಸಲಿಲ್ಲ. ಯಾವ PRO ಅಂತ ಮನೆಹಾಳ ಬೇರೆ ರಾಜ್ಯದಿಂದ ಬಂದು ಕನ್ನಡಿಗರಿಗೆ ಏನು ಇವತ್ತು ದಬ್ಬಾಳಿಕೆ ಮಾಡ್ತಾ ಇದ್ದಾನೆ, ರೈತರಿಗೆ ದಬ್ಬಾಳಿಕೆ ಮಾಡ್ತಾ ಇದ್ದಾನೆ. ಯಾರಪ್ಪ ಅಂತಂದು ರೈತರ ಜಮೀನನ್ನು ಖರೀದಿ ಮಾಡಿ ರೈತರ ಮಕ್ಕಳಿಗನ್ನ ನಾವು ಜಮೀನು ಖರೀದಿ ಮಾಡುವಾಗ ರೈತರ ಮಕ್ಕಳಿಗೆ ಉದ್ಯೋಗ ತಗೋತ ಅಂಥೇಳಿ ರೈತರ ಸುತ್ತಮುತ್ತ ಊರುಗಳಿಗೆ ಇವತ್ತು ದವಾಖಾನೆ ಕೊಡಿಸ್ತೀವಿ, ಮತ್ತು ಅಲ್ಲಿನ ಶೌಚಾಲಯ ಮಾಡ್ತೀವಿ ಮತ್ತು ಕೆಲವೊಂದು ರೋಡ್ಗಳನ್ನು ಮಾಡ್ತೀವಿ ಅಂತೇಳಿ ಸುಳ್ಳು ಆಶ್ವಾಸನೆ ಕೊಟ್ಟಿದ್ದಾರೆ. 3 ವರ್ಷ ಆದ್ರೂ ಕೂಡ ಇವತ್ತು ರೈತರ ಬೇಡಿಕೆಗಳನ್ನು ಈಡೇರಿಸಲಿಲ್ಲ.